ಫ್ರೆಂಡ್ಸ್, ಇವತ್ತು ನಾವು ಅಂಕೋಲಾದ ಹತ್ರ ಇರೋ ಶಿರೂರು ಗ್ರಾಮಕ್ಕೆ ಬಂದಿದ್ದೀವಿ. ನೋಡಿ, ಇದು ಮಂಗಳೂರು ಟು ಗೋವಾ ಹೈವೇ. ಇಲ್ಲಿ ಮೊನ್ನೆ ಗುಡ್ಡ ಕುಸಿದು ಒಂದು ದೊಡ್ಡ ದುರಂತನೇ ನಡೆದು ಹೋಗಿದೆ. ಆ ಜಾಗನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಅದೇ ನದಿ,
ಇದೇ ನದಿಯಲ್ಲಿ ಹೋಗಿದ್ದು.
ನೋಡಿ, ಅದೇ ನದಿ ಪೂರ ಇಲ್ಲಿಂದ ನೋಡಿ, ಈ ಗುಡ್ಡ ತೋರಿಸ್ತೇನೆ ನಿಮಗೆ. ಇದು ಮಂಗಳೂರು ಟು ಗೋವಾ. ನೋಡಿ, ಈ ಗುಡ್ಡ ನೋಡಿ, ಇಲ್ಲಿಂದನ ಜಾಸ್ತಿ ಮಳೆಯಾಗಿ ಗುಡ್ಡ ಕುಸಿದು ಸುಮಾರು 9ರಿಂದ 10 ಜನ ಮೃತಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ಟಕ್ ಕಾಣಿಲ್ಲ.
ನೋಡಿ, ಆ ನದಿ ಹತ್ರ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಒಂದು ಹೋಟೆಲ್ ಇತ್ತು. ಹೋಟೆಲ್ ಅಂದರೆ ಮನೆಯಲ್ಲೇ ಹೋಟೆಲ್ ಮಾಡಿದ್ರು. ಆ ಒಂದೇ ಮನೆಯಲ್ಲಿ 9 ಜನ ವಾಸವಿದ್ರು. ಅವರೆಲ್ಲರೂ ಕೂಡ ನಾಪತ್ತೆಯಾಗಿದ್ದಾರೆ. ಇನ್ನೂ ಕೂಡ ಒಬ್ಬರು ಬಾಡಿ ಕೂಡ ಸಿಕ್ಕಿಲ್ಲ.
ಇದ್ರಾಗಲ್ಲ ಈ ಡಿ ಡಿ ಬಂದಿದೆ.
ಮತ್ತು 2 ಕಾರು, ಒಂದು ಲಾರಿ ಮಾತ್ರ ಸಿಕ್ಕಿದೆ ಅಂತ ಇದ್ದಾರೆ. ನಂಗೆ ಅಷ್ಟು ಗೊತ್ತಿಲ್ಲ. ಮತ್ತು ಯಾವುದು ಬಾಡಿ ಅಂತ ಮತ್ತೆ ಸಿಕ್ಕೇ ಇಲ್ಲ. ನೋಡಿ, ಇಲ್ಲೇ ಮನೆ ಇತ್ತದು. ಮತ್ತು ಇಲ್ಲಿ ಕಸ್ಟಮರ್ ಕೂಡ ಚಹಾ ಕೊಡ್ಲಿಕ್ಕೆ ಬಂದಿದ್ದು ಕಸ್ಟಮರ್ ಕೂಡ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಷ್ಟು ಭಯಾನಕವಾದ ಒಂದು ವಾತಾವರಣ ಕಾಣ್ತಾ ಇದೆ ಅಂತ ನೋಡಿ.
ಅಲ್ಲ, ಹೋಟೆಲ್ ಇರ್ತದ ಇಲ್ಲ.
ಈ ನದಿ ತುಂಬ ಆ ಮಳೀಲಿ ಜಾಸ್ತಿ ನೀರು ಇರ್ತವಾಗ
ಆ ಸತಿ ಯಾವ ಹೋಟೆಲ್?
ಅದು ಮುಂದೆ ಎಳ್ಕೊಂಡು ಹೋಗಿದೆಯೋ ಅಥವಾ.